ನಮಸ್ತೆ ಎಲ್ಲರಿಗೂ, ನನ್ನ ಕ್ರಿಯೇಟಿವ್ ಲೈಫ್ ಕಾರ್ಲ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತೊಂದು ಪೈನಾಪಲ್ ಹಣ್ಣಿನ ಗೊಜ್ಜು ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ರೆಸಿಪಿ ಮಾಡಲಿಕ್ಕುಂಟು ಅವರು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ನೀವು ಕೂಡ ಈ ರೆಸಿಪಿಯನ್ನು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇದು ದೊಡ್ಡವರಿಗೂ ಸಣ್ಣವರಿಗೂ ಮಕ್ಕಳಿಗೂ ಎಲ್ಲರಿಗೂ ಒಂದು ಇಷ್ಟವಾಗುವ ರೆಸಿಪಿ. ಯಾಕಂದರೆ ಇದರಲ್ಲಿ ಹುಳಿ, ಖಾರ, ಸಿಹಿ ಎಲ್ಲ ಇರ್ತದೆ. ನೋಡುವ ಈ ರೆಸಿಪಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಹಾಗೆಯೇ ಈ ರೆಸಿಪಿಯನ್ನು ಯಾವ ರೀತಿ ಮಾಡೋದು ಅಂತ ಬನ್ನಿ. ಪೈನಾಪಲ್ ಗೊಜ್ಜನ್ನು ಯಾವ ರೀತಿ ಮಾಡೋದು ಅಂತ ನೋಡುವ. ಪೈನಾಪಲ್ ಗೊಜ್ಜನ್ನು ಮಾಡಲಿಕ್ಕೆ ಇದಕ್ಕೆ ಮೊದಲಿಗೆ ಎರಡು ಪೈನಾಪಲ್ ಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಇದು ತುಂಬ ಹಣ್ಣಾಗಿರುವ ಪೈನಾಪಲ್. ಈಗ ಇದರ ಸಿಪ್ಪೆಯನ್ನು ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ನೋಡಿ, ಈ ರೀತಿಯಾಗಿ ಇದರ ಸಿಪ್ಪೆ ಎಲ್ಲ ತೆಗೆದು ಇನ್ನು ಕಟ್ ಮಾಡಬೇಕು. ನೋಡಿ, ಹೀಗೆ ಕಟ್ ಮಾಡುವಾಗ ಮೊದಲಿಗೆ ಮಧ್ಯದ ಭಾಗವನ್ನು ಹೀಗೆ ಕಟ್ ಮಾಡಿ ನಂತರ ಕಟ್ ಮಾಡಬೇಕು. ನಂತರ ಈ ಮಧ್ಯದ ಪೀಸನ್ನು ತೆಗಿಬೇಕು. ಇದು ಸ್ವಲ್ಪ ಗಟ್ಟಿ ಇರ್ತದೆ, ಇದನ್ನು ತೆಗಿಬೇಕು. ಮತ್ತು ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ನೋಡಿ, ಈಗ ಇದು ಕಟ್ ಮಾಡಿ ಆಯಿತು. ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಈಗ ಗ್ಯಾಸ್ನ ಮೇಲೆ ಒಂದು ಪಾತ್ರೆಯನ್ನಿಟ್ಟು ಅದಕ್ಕೆ ಅದು ಬಿಸಿಯಾದಾಗ ಸ್ವಲ್ಪ ಹುಳಿಯ ನೀರನ್ನು ಹಾಕಬೇಕು. ಈ ಪೈನಾಪಲ್ ಗೊಜ್ಜು ಅಂದರೆ ಇದರಲ್ಲಿ ಸಿಹಿಯೂ ಇರ್ತದೆ, ಹುಳಿಯೂ ಇರ್ತದೆ. ಆದ್ದರಿಂದ ಇದನ್ನು ಈ ರೀತಿಯಾಗಿ ಹುಳಿಯ ನೀರನ್ನು ಹಾಕಿ ನಂತರ ಇದಕ್ಕೆ ಒಂದು ಎರಡು ತುಂಡು ಬೆಲ್ಲ ಹಾಕಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈ ನೀರನ್ನು ಕುದಿಸಬೇಕು. ಮತ್ತೊಂದು ಸೈಡಲ್ಲಿ ಒಂದು ಗ್ಯಾಸಿನ ಮೇಲೆ ಪ್ಯಾನನ್ನು ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಒಂದು ಒಂದು ಚಮಚದಷ್ಟು ಮೆಂತ್ಯಕಾಳನ್ನು ಹಾಕಬೇಕು, ಒಂದು ಅಥವಾ ಒಂದೂವರೆ ಚಮಚದಷ್ಟು.
ಹಾಗೆಯೇ ಒಂದು ಚಮಚದಷ್ಟು ಕರಿಮೆಣಸನ್ನು ಕೂಡ ಹಾಕಬೇಕು. ಕರಿಮೆಣಸು ಸ್ವಲ್ಪ ಕಾಯ್ದ ನಂತರ, ಮೆಂತ್ಯಕಾಳಿನ ಕಾಯ್ದ ಪರಿಮಳ ಬಂದ ನಂತರ ಅದಕ್ಕೆ ಸ್ವಲ್ಪ ಒಂದು ಎರಡರಿಂದ ಮೂರು ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕಬೇಕು. ಗ್ಯಾಸನ್ನು ಸ್ವಲ್ಪ ಸ್ಲೋ ಹಾಗೆ ಇಡಬೇಕು. ನಂತರ ಇಲ್ಲಿ ನೋಡಿ, ಇದು ಕುದಿ ಬಂತು. ಇದಕ್ಕೆ ಈಗ ನಾವು ಪೈನಾಪಲ್ ತುಂಡುಗಳನ್ನು ಸೇರಿಸಬೇಕು. ಈ ಉದ್ದಿನ ಕಾಳು ಹುರಿದ ನಂತರ ಸ್ವಲ್ಪ ಕಂದು ಕಣ್ ಬಣ್ಣಕ್ಕೆ ಬರಬೇಕು. ಇದಕ್ಕೆ ನಾವು ಒಂದು ಹತ್ತರಿಂದ ಹದಿನೈದು ಘಾಟಿ ಮೆಣಸನ್ನು ಸೇರಿಸಬೇಕು. ಆಮೇಲೆ ಗ್ಯಾಸನ್ನು ಸ್ವಲ್ಪ ಸಿಮ್ಮಲ್ಲಿಟ್ಟು ನಂತರ ಇದನ್ನು ಕಾಯಿಸಬೇಕು. ಬೆಂತ ಬಂತು. ಈಗ ಇದನ್ನು ಮಸಾಲವನ್ನು ಹಾಕಬೇಕು ಇದಕ್ಕೆ. ನೋಡಿ, ಇದು ಕುದೀತಾ ಬಂತು. ಈಗ ಒಂದು ಇದಕ್ಕೆ ಒಗ್ಗರಣೆಯನ್ನು ರೆಡಿ ಮಾಡಿ ಇಟ್ಟಿದ್ದೇನೆ, ಅದನ್ನು ಇದಕ್ಕೆ ಹಾಕುವ. ಈಗ ರೆಡಿ ಆಯಿತು ನೋಡಿ ಪೈನಾಪಲ್ ಹಣ್ಣಿನ ಗೊಜ್ಜು. ಯಾರಿಗೆಲ್ಲ ಇಷ್ಟ ಆಯಿತು ಈ ರೆಸಿಪಿ, ಈ ರೆಸಿಪಿಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. Okay, bye.